Kappu T V. ಗರ್ಭವತಿ ಮಹಿಳೆಯನ್ನು ಯಾರು ಕಾಪಾಡ್ತಾರೆ? ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡೋ ಮೀರಾ ಮದುವೆಯಾದ ಐದು ವರ್ಷದ ನಂತರ ಗರ್ಭವತಿಯಾದ್ಲು. ಮತ್ತೆ ಈ ಸೂಚನೆಯನ್ನು ಮೊದಲಿಗೆ ತನ್ನ ಅಂಧವಿಶ್ವಾಸ ಅತ್ತೆಗೆ ತಿಳಿಸಲು ಇಷ್ಟಪಟ್ಲು. ಮನೆ ತಲುಪಿದಾಗ ಮನೇಲಿ ಪೂಜೆ ನಡೀತಿತ್ತು. ಬಾ ಮೀರಾ, ಗುರುಗಳ ಪಕ್ಕ ಕೂತ್ಕೋ, ಅವ್ರು ಯಾವ ರೀತಿ ಹೇಳ್ತಾರೋ ಹಾಗೆ ಮಾಡು, ಯಾವ ಪ್ರಶ್ನೆನೂ ಕೇಳ್ಬೇಡ. ಮೀರಾಗೆ ಗೊತ್ತಿತ್ತು ಅವಳಿಗೆ ಮಕ್ಕಳಾಗದ ಕಾರಣ ಅತ್ತೆ ಕೋಪಗೊಂಡಿದ್ದಾರೆ ಎಂದು. ಆದ್ರಿಂದ ಅತ್ತೆನ ಖುಷಿಪಡಿಸಲು ಇಷ್ಟಪಟ್ಲು. ಸರಿಯಮ್ಮ, ನೀವ್ ಹೇಗೆ ಹೇಳ್ತೀರೋ ಹಾಗೆ, ಆದ್ರೆ ನನ್ ಮಾತ್ ಕೇಳಿ.
ಅರೆ ಸುಮಿತ್ರಾ, ನಿನ್ನ ಸೊಸೆ ತುಂಬಾ ಮಾತಾಡ್ತಾಳೆ. ಎಂತ ಅನಿಷ್ಟವನ್ನ ಕಟ್ಕೊಂಡ್ ಬಂದ್ರಿ. ಇದರಲ್ಲಿ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಆಸೆಯನ್ನ ಯಾವತ್ತೂ ಪೂರ್ಣ ಮಾಡಕ್ಕಾಗೋದಿಲ್ಲ.
ಅರೆ ದೇವ್ರೇ, ಏನ್ ಹೇಳ್ತಿದ್ದೀರ ಗುರೂಜಿ, ಏನಾದ್ರೂ ಮಾಡಿ. ಗುರೂಜಿ ಮೀರಾ ಮೇಲೆ ಕುಂಕುಮದ ಅಕ್ಕಿಯನ್ನು ಹಾಕುತ್ತಾ ಮಂತ್ರ ಹೇಳಲು ಶುರು ಮಾಡಿದ್ರು. ಇದು ನಿಜ ಅಲ್ಲಮ್ಮ, ಮೂರ್ ಮಕ್ಳಿಗೆ ಗರ್ಭವತಿ ಆಗಿದ್ದೆಮ್ಮ. ಅಲೋಕ್ ಕಾನ್ಪುರ್ ಹೋಗಿದ್ರು, ಆದ್ರಿಂದ ಈ ವಿಷಯ ನಿಮ್ಗೆ ಮೊದ್ಲು ಹೇಳೋಕ್ ಬಂದೆ. ಏನಂದೆ? ಗರ್ಭವತಿ? ಅರೆ ಗುರುಜಿ, ನೀವ್ ಹೇಳಿದ್ರಿ ಇವಳು ನಮ್ ವಂಶ ಬೆಳ್ಸೋಲ್ಲ ಅಂತ.
ನನ್ನ ಮೇಲೆ ಶಂಕೆ ಮಾಡ್ತೀರಾ ಮೂರ್ಖರೇ? ಇವಳು ಗರ್ಭವತಿ ಆಗುವುದಿಲ್ಲ, ಅರ್ಥ ಆಯ್ತಾ ನಿನಗೆ? ಇವಳ ಗರ್ಭವನ್ನ ಪವಿತ್ರ ಮಾಡ್ಬೇಕಾಗಿದೆ. ಇವಳಿಗೆ ಹುಟ್ಟು ಮಗುವಿಂದ ನಿಮ್ಮ ಮನೆಗೆ ಕೆಡುಕಾಗುತ್ತೆ, ಇಬ್ಬರಿಗೂ ಕಷ್ಟ ಬರುತ್ತೆ.
ಇದೇನ್ ಅಪಶಕುನ ಮಾತಾಡ್ತಿದ್ರ ನನ್ ಮಗು ಮೇಲೆ? ನಾನ್ ಈ ಮಾತೆಲ್ಲ ನಂಬಲ್ಲ.
ಭ್ರಷ್ಟೆ, ಗುರುವಿನ ಮೇಲೆ ಅನುಮಾನ. ಮುಂದೆ ಸಂಭವಿಸುವ ಘಟನೆಗಳಿಗೆ ನಾನಿನ್ನೆಂದೂ ಬರುವುದಿಲ್ಲ.
ಗುರೂಜಿ ಕೋಪದಿಂದ ಅಲ್ಲಿಂದ ಎದ್ದು ಹೋದ್ರು. ಏನ್ ಮಾಡ್ದೆ ನೀನು? ಹುಚ್ಚಿನ ನೀನು? ಮನೇಲೇನಾದ್ರೂ ಕೆಟ್ಟದಾಗ್ಬೇಕು, ನಿನ್ ಬಿಡೋಲ್ಲ ನಾನು, ಅರ್ಥ ಆಯ್ತಾ? ಅಬಾರ್ಷನ್ ಮಾಡ್ಸು, ಇಲ್ಲಾಂದ್ರೆ ಯಾರೂ ಕಾಪಾಡೋಲ್ಲ. ಇದೇನ್ ಹೇಳ್ತಿದ್ದೀರಾ ಅಮ್ಮ? ಐದು ವರ್ಷದ ನಂತರ ಒಳ್ಳೆ ದಿನ ಬಂದಿದೆ, ನಾನ್ ನನ್ ಮಗುಗೆ ಏನು ಆಗೋಗ್ಬಿಡಲ್ಲ. ಮೀರಾ ಅಲ್ಲಿಂದ ಎದ್ದು ಹೋಗ್ತಾಳೆ. ಸುಮಿತ್ರಾ ಅವರ ಫೋನ್ ರಿಂಗ್ ಆಗುತ್ತೆ. ಹಲೋ, ಯಾರ್ ಮಾತಾಡ್ತಿರೋದು? ಅರೆ, ಏನ್ ಹೇಳ್ತಿದ್ದೀರಾ? ಅಲೋಕ್ನ ಆಕ್ಸಿಡೆಂಟ್ ಆಗಿದ್ಯಾ? ದೇವ್ರೇ, ಯಾವ ಹಾಸ್ಪಿಟಲ್ ಅದು? ನಾನೀಗ್ಲೇ ಬರ್ತೀನಿ. ಮೀರಾ ಮಹಡಿ ಮೇಲೆ ಬಟ್ಟೆ ಒಣಗ್ ಹಾಕ್ತಿದ್ಲು. ಅವರು ಓಡ್ತಾ ಮಹಡಿ ಮೇಲ್ ಬರ್ತಾರೆ. ಅರೆ ಮೂರ್ಖಿ, ಕೇಳ್ದ ನೀನು? ಈ ಮಗು ಹೊಟ್ಟೆಲ್ ಬರ್ತಿದ್ದಾಗೆ ಅಲೋಕ್ನ ಆಕ್ಸಿಡೆಂಟ್ ಆಯ್ತು, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾನೆ, ನಾನು ಕೂಡ ಉಳಿಯಲ್ಲ. ಅರೇ ಅಬಾರ್ಷನ್ ಮಾಡ್ಸು, ಇಲ್ಲಾಂದ್ರೆ ಇಡೀ ಮನೆ ನಾಶ ಆಗುತ್ತೆ. ಇದೇನು ಹೇಳ್ತಿದ್ದೀರಮ್ಮ? ಬೇಗ ನಡೀರಿ, ಹಾಸ್ಪಿಟ್ಲಿಗೆ ಹೋಗೋಣ. ಗಾಬರಿಯಲ್ಲಿ ಸುಮಿತ್ರಾ ಅವರ ಕಾಲು ಎಡಬುತ್ತೆ. ಅವರು ಕೆಳಗ್ ಬೀಳ್ತಾರೆ ಮತ್ತೆ ತಲೆಗೆ ಏಟಾಗಿ ಮೂರ್ಛೆ ತಪ್ತಾರೆ. ಮೀರಾ ಸುಮಿತ್ರಾ ಅವರ ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋಗ್ತಾಳೆ. ಅವರಿಗೆ ಪಟ್ಟಿ ಹಾಕಿದ ನಂತರ ಗಂಡನ ಬಳಿ ಹೋಗ್ತಾಳೆ. ಅಲೋಕ್, ಏನಾಯ್ತು ನಿಮ್ಗೆ? ಎಲ್ಲ ಸರಿ ಇದೆ ತಾನೆ?
ಅರೆ, ಬರುವಾಗ ಬಸ್ಸಿನ ಆಕ್ಸಿಡೆಂಟ್ ಆಯ್ತು, ಕಾಲಲ್ಲಿ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ. ನಾನು ಫೋನ್ ಮಾಡಬೇಡಿ ಅಂತ ಹೇಳ್ದೆ, ಆದ್ರೆ ಇವರು ಕೇಳಲೇ ಇಲ್ಲ.
ಅಮ್ಮನ್ಗೂ ತಲೆಗೆ ಪೆಟ್ಟಾಗಿದೆ ಅಲೋಕ್. ಕೋಪ ಭಯದಿಂದ ಕಾಲ್ ಜಾರ್ತು.
ಭಯ? ಯಾವ ರೀತಿ ಭಯ?
ಅಲೋಕ್ ಏನಾಯ್ತು ಅಂತ ಕೇಳಿದಾಗ ಮೀರಾ ಗಂಡನ ಬಳಿ ಎಲ್ಲ ಅತ್ಕೊಂಡು ಹೇಳ್ತಾಳೆ.
ಏನ್ ಹೇಳ್ತಾ ಇದ್ದೀರಾ? ನಾನು ಈ ಅಂಧಕಾರವನ್ನ ನಂಬೋದಿಲ್ಲ. ನೀನು ತಾಯಿ ಆಗ್ತಿದ್ಯಾ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಈಗ ನೀನು ಕೆಲಸ ಮಾಡುವ ಯಾವ ಅಗತ್ಯ ಇಲ್ಲ. ನಿನ್ನ ಆರೋಗ್ಯ ನೋಡ್ಕೊ, ಅಮ್ಮನಿಗೆ ನಾನು ಹೇಳ್ತೀನಿ.
ಮಾ ಅಲೋಕ್ ಜೊತೆ ಮನೆಗೆ ಬರ್ತಾರೆ. ಹಾಗೂ ಮೀರಾಳ ಬಳಿ ಅವರ ನಡವಳಿಕೆ ಬದಲಾಗುತ್ತೆ. ಅವರಿಗೆ ನಂಬಿಕೆ ಆಗುತ್ತೆ ಅಲೋಕ್ನ ಆಕ್ಸಿಡೆಂಟ್ ಮತ್ತೆ ಅವರ ಗಾಯ ಬರುವ ಮಗುವಿನಿಂದ ಆಗಿದೆ ಎಂದು. ಹಾಗೆ ಎರಡು ತಿಂಗಳು ಕಳೆದು ಹೋಗುತ್ತೆ. ಅವರು ಗುರೂಜಿ ಬಳಿ ಹೋಗ್ತಾರೆ. ಅರೆ ಗುರೂಜಿ, ನೀವು ಸತ್ಯನೇ ಹೇಳಿದ್ರಿ. ನಾನು ನನ್ ಮಗ ಸಾಯ್ತಾ ಸಾಯ್ತಾ ಬದುಕಿದೀವಿ. ನಮ್ ಸೊಸೆ ಅಂತೂ ನಮ್ ಮೃತ್ಯುಗೆ ಜನ್ಮ ನೀಡ್ತಿದ್ದಾಳೆ.
ನಾನು ನಿಮಗೆ ಮೊದಲೇ ಹೇಳಿದ್ದೆ, ಆದ್ರೆ ಈಗ ನೀವು ನನ್ನ ಪಾದದ ಹತ್ರ ಬಂದಿದ್ರಿ, ಚಿಂತೆ ಮಾಡಬೇಡಿ. ಹೇಗಾದ್ರೂ ಮಾಡಿ ನಾನು ಅವಳ ಗರ್ಭಪಾತ ಮಾಡ್ತೇನೆ. ಆನಂತರ ನಾನು ಎಲ್ಲವನ್ನ ಸರಿ ಮಾಡ್ತೀನಿ.
ಹಾ, ಇದು ಸರಿ. ಇದಾದ್ಮೇಲೆ ಅವಳ ಗರ್ಭನ ಶುದ್ಧಿ ಮಾಡ್ಬಿಡಿ. ಸುಮಿತ್ರಾ ಅವರು ಮೀರಾಗೆ ಇಷ್ಟವಾದ ಹಲ್ವಾ ಮಾಡ್ತಿರ್ತಾರೆ. ಅದ್ರೊಳಗೆ ಗರ್ಭಪಾತದ ಔಷಧಿ ಹಾಕ್ತಾರೆ. ಅರೇ ಮೀರಾ, ಈ ಹಲ್ವಾ ತಿನ್ನು, ನೀನು ಗರ್ಭವತಿ ಅಲ್ವಾ? ಈ ಟೈಮಲ್ಲಿ ಇದೆಲ್ಲ ತಿನ್ನೋಕೆ ಆಸೆ ಆಗುತ್ತೆ. ಆಗ ಅಲೋಕ್ ಅಮ್ಮನ ಕೈಯಿಂದ ಹಲ್ವಾ ತಗೊಂಡು ಮೀರಾ ಬದಲು ಅವನೇ ತಿಂತಾನೆ.
ಮೀರಳಿಗೆ ಸೊಂಟದ ನೋವಿದೆ ಅಮ್ಮ, ಇದನ್ನ ನಾನೇ ತಿಂತೀನಿ.
ಅಲೋಕ್ ಪೂರ್ತಿ ಹಲ್ವಾ ತಿಂತಾನೆ. ಸುಮಿತ್ರಾ ಬೆರಗಾಗಿ ನೋಡ್ತಾನೆ ಇರ್ತಾರೆ. ಆಗ ಅಲೋಕ್ಗೆ ವಾಂತಿ ಆಗುತ್ತೆ.
ಈ ಹಲ್ವಾದಲ್ಲಿ ನೀವು ಏನ್ ಮಿಕ್ಸ್ ಮಾಡಿದ್ರಮ್ಮ?
ಅರೇ, ನೀನ್ ಯಾಕೆ ಅರ್ಥ ಮಾಡ್ಕೋತಿಲ್ಲ? ಈ ಹಲ್ವಾ ಸೊಸೆಗೆ, ನಮ್ಮ ಪರಿವಾರನ ಉಳ್ಸ್ಕೊಳ್ತಿದ್ದೆ.
ಅಮ್ಮ, ಇದನ್ನ ನೀವು ಹೇಗ್ ಮಾಡಕ್ಕಾಗುತ್ತೆ? ಅದು ನನ್ನ ರಕ್ತ, ಅವು ನನ್ನ ಮಕ್ಕಳು.
ಇಲ್ಲ ಕಣೋ, ನೀನ್ ಅರ್ಥ ಮಾಡ್ಕೋತಿಲ್ಲ. ಒಂದ್ಸಲ ನನ್ ಮಾತ್ ಕೇಳು ನೀನು. ಗುರೂಜಿ ಮೀರಾ ಗರ್ಭನ ಪವಿತ್ರ ಮಾಡ್ತಾರೆ, ಆಮೇಲೆ ಅವಳು ಗರ್ಭವತಿ ಆಗ್ತಾಳೆ.
ಅಮ್ಮ, ಅವ್ರು ನಮ್ಮ ಮಕ್ಕಳು. ಅಮ್ಮ, ನೀವು ಅವರನ್ನ ಕೊಲ್ಲುವ ಪ್ರಯತ್ನ ಮಾಡಿದ್ರೆ ನಾನು ಮೀರಳನ್ನು ಕರ್ಕೊಂಡು ಇಲ್ಲಿಂದ ಹೊರಟೋಗ್ತೀನಿ.
ಸುಮಿತ್ರಾ ಅಳ್ತಾ ಗುರೂಜಿ ಬಳಿ ಹೋಗ್ತಾರೆ. ಅರೆ ಗುರೂಜಿ, ನಮ್ ಪರಿವಾರನ ಉಳ್ಸಿ. ಇನ್ನು ಆ ಮಗು ಹುಟ್ಟೇ ಇಲ್ಲ. ಆದ್ರೆ ನನ್ ಮಗ ನನ್ನಿಂದ ದೂರ ಆಗೋ ಮಾತಾಡ್ತಿದ್ದಾನೆ.
ಸುಮಿತ್ರಾ, ಈಗ ಆ ರೀತಿ ಕೆಲಸ ನಡೆಯೋದಿಲ್ಲ. ಈಗ ನಿನ್ನ ಸೊಸೆಯ ಹೊಟ್ಟೆಯಲ್ಲಿ ಅವನು ಆಕ್ರಮಿಸಿಕೊಂಡಿದ್ದಾನೆ. ಈಗ ಅದು ಯಾರಿಗೂ ತೊಂದರೆ ಕೊಡೋದಿಲ್ಲ. ನಾನು ಮಂತ್ರವನ್ನ ಸಿದ್ಧಿಗೊಳಿಸಿ ಒಂದು ನಿಂಬು ಕೊಡ್ತೇನೆ. ಅದನ್ನ ನಿಮ್ಮ ಸೊಸೆ ಮಲಗುವ ದಿಂಬಿನ ಕೆಳಗಡೆ ಇಡು.
ಸುಮಿತ್ರಾ ಹಾಗೇನೆ ಮಾಡ್ತಾರೆ. ಸ್ವಲ್ಪ ಸಮಯದ ನಂತರ ಅಲೋಕ್ ಮೀರಾ ಬಳಿ ಹೇಳ್ತಾನೆ.
ಮೀರಾ, ಈ ಬೆಸಿಟ್ಟಿನ ಮೇಲೆ ನಿನ್ನೆ ಟೀ ಬಿದ್ದಿತ್ತಲ್ಲ, ಎರಡು ನಿಮಿಷ ಕೊಟ್ರೆ ಇದನ್ನ ನಾನು ಬದಲಾವಣೆ ಮಾಡ್ತೀನಿ. ಇಲ್ಲ ಅಂದ್ರೆ ಹುಳುಗಳು ಬರ್ತವೆ.
ಅಲೋಕ್ ಹಾಸಿಗೆಯನ್ನ ಬದಲಿಸ್ತಾ ಇರ್ತಾನೆ. ದಿಂಬಿನ ಕೆಳಗೆ ನಿಂಬೆಹಣ್ಣು ಸಿಗುತ್ತೆ.
ಅರೆ, ನನ್ನ ಹೊಟ್ಟೆಯಲ್ಲಿ ಗ್ಯಾಸ್ ಹೇಗೆ ಬರ್ತಾ ಇದೆ? ಇದನ್ನ ಯಾಕೆ ನಿನ್ನ ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಂಡಿದ್ಯಾ?
ಇಲ್ಲ, ನಾನಂತೂ ದಿಂಬಿನ ಕೆಳಗೆ ಏನೂ ಇಟ್ಟಿಲ್ಲ. ವಾಂತಿ ಬರ್ತಿದೆ, ಮಲ್ಗೋಗ್ಬಿಡು.
ಸರಿ ಸರಿ, ನೀನು ಮಲ್ಕೋ, ನಾನು ಕೆಳಗಡೆ ಹೋಗ್ತೀನಿ ನನಗೆ ನಿಂಬು ರಸವನ್ನು ಮಾಡ್ಕೊಳ್ಳಿಕ್ಕೆ.
ಅಲೋಕ್ ಅಡ್ಗೆ ಮನೆಯಲ್ಲಿ ನಿಂಬೆ ರಸ ಮಾಡ್ಬೇಕಾದ್ರೆ ಸುಮಿತ್ರಾ ಬರ್ತಾರೆ. ಅರೆ, ಬಹಳ ದಿನಗಳ ನಂತರ ನನ್ ಮಗ ಅಡ್ಗೆ ಮನೆಗ್ ಬಂದಿದ್ದಾನೆ. ಏನ್ ಮಾಡ್ತಿದ್ಯೋ? ನಂಗೂ ಸ್ವಲ್ಪ ಕೊಡೋ.
ಅಮ್ಮ, ಇಲ್ಲಿ ನೋಡು, ನಿನಗೆ ನನಗೆ ನಿಂಬು ರಸವನ್ನ ಮಾಡ್ತಾ ಇದ್ದೀನಿ. ನನ್ನ ಸ್ನೇಹ ಹೇಳ್ತಾನೆ ನೀನು ಚೆನ್ನಾಗಿ ನಿಂಬು ಪಾನಿ ಮಾಡ್ತೀಯ ಅಂತ.
<laughs> ಹೌದಾ, ಸರಿ ಹಾಗಾದ್ರೆ ನನ್ಗೂ ಸ್ವಲ್ಪ ಕುಡ್ಸು, ನೋಡೋಣ ಹೇಗ್ ಮಾಡಿದ್ಯಾ ನೀನು ಅಂತ.
ಸುಮಿತ್ರಾ ಅಲೋಕ್ ನಿಂಬೆರಸ ಕುಡಿಯೋಕ್ ಶುರು ಮಾಡ್ತಾರೆ. ಸುಮಿತ್ರಾ ನಿಂಬು ರಸದ ಬಗ್ಗೆ ಬಹಳ ಹೊಗಳ್ತಾರೆ. ಆಗ ಅವರ ದೃಷ್ಟಿ ಕಟ್ ಮಾಡಿರೋ ನಿಂಬೆಹಣ್ಣಿನ ಮೇಲೆ ಹೋಗುತ್ತೆ. ಅದ್ರ ಮೇಲೆ ಕುಂಕುಮ ಇರುತ್ತೆ. ಅರೆ ದೇವ್ರೇ, ನಿನಗೆ ನಿಂಬೆಹಣ್ಣು ಎಲ್ ಸಿಕ್ತು? ಇದ್ರ ಮೇಲೆ ಕುಂಕುಮ ಹೇಗಿದೆ?
ಅಮ್ಮ, ಇದು ಮೀರಳ ತೆಂಬಿನ ಕೆಳಗಡೆ ಇತ್ತು. ನನ್ನ ಹೊಟ್ಟೆಲಿ ಗ್ಯಾಸ್ ಆಗ್ತಾ ಇತ್ತು, ನಾನು ಎತ್ಕೊಂಡು ಬಂದೆ ಅದನ್ನ.
ಸರ್ವನಾಶ, ಏನ್ ಮಾಡ್ಬಿಟ್ಟೆ ನೀನು? ಈಗ ಅದೇನಾಗುತ್ತೋ?
ಯಾಕಮ್ಮ, ಏನಾಯ್ತು?
ವಾಂತಿ ಮಾಡು, ನನ್ ಮಾತ್ ಕೇಳು. ಇದ್ರ ಮೇಲೆ ಗುರುಜಿ ಮಂತ್ರ ಮಾಡಿದ್ರು, ಮೀರಾ ಮಗು ಗರ್ಭದಲ್ಲೇ ಸಾಯ್ಲಿ ಅಂತ.
ಅಮ್ಮ, ಈಗ ನಾನ್ ಸಾಯ್ತೀನಿ, ನನ್ನ ಹೊಟ್ಟೆ ನೋವ್ತಾ ಇದೆ, ನಾನು ಬದುಕೋದಿಲ್ಲ ಅಂತ.
ಅಲೋಕ್ ಓಡ್ತಾ ಬಾತ್ರೂಮ್ಗೆ ಹೋಗ್ತಾನೆ.
ಅಮ್ಮ, ನನಗೆ ರಕ್ತದ ವಾಂತಿ ಆಗ್ತಾ ಇದೆ, ನಾನು ಬದುಕೋದಿಲ್ಲ ಅಮ್ಮ. ನಿನ್ನ ಗುರುವಿನ ಮಂತ್ರ ನನ್ನ ಕರ್ಕೊಂಡೋಗುತ್ತೆ.
ಈ ರೀತಿ ಹೇಳ್ಬೇಡ ನನ್ ಮಗ, ನಿನ್ಗೋಸ್ಕರ ಪ್ರಾಣ ಕೂಡ ಕೊಡ್ತೀನಿ. ಗೊತ್ತಲ್ವಾ ನಿನಗೆ, ನಾನ್ ಗರ್ಭವತಿ ಆದಾಗ್ಲೇ ನಿಮ್ಮಪ್ಪ ಸತ್ ಹೋದ್ರು. ಎಷ್ಟು ಕಷ್ಟದಿಂದ ನಿನ್ನ ಬೆಳ್ಸಿದೀನಿ.
ಅಮ್ಮ, ಇದರ ಅರ್ಥ ಇದಾಯ್ತಲ್ವಾ? ಅಪ್ಸಕುನ ಅಂದ್ರೆ ನಾನ್ ನಿನ್ ಗರ್ಭದಲ್ಲಿರುವಾಗ ತಂದೆ ಮರಣ ಆಯ್ತು, ಅಜ್ಜಿ ಯಾಕೆ ಸಾಯಿಸ್ಲಿಲ್ಲ?
ಇದೇನ್ ಹೇಳ್ತಿದೀಯ? ನೀ ನನ್ ಜೀವನದ ಅಂಶ ಕಣೋ.
ಅಮ್ಮ, ಮೀರನ ಮಕ್ಕಳು ನನ್ನನ್ನು ರಕ್ಷಣೆ ಮಾಡಿದರೆ, ಇಲ್ಲ ಅಂದ್ರೆ ನಾನು ಆಕ್ಸಿಡೆಂಟಲ್ಲಿ ಸತ್ತೋಗ್ತಾ ಇದ್ದೆ. ನಿಮ್ಮನ್ನು ಬಚಾವ್ ಮಾಡಿದಾರಲ್ವಾ? ಒಂದ್ ವೇಳೆ ನೀವು ಮಾಡಿಯಿಂದ ಬಿದ್ದಿದ್ರೆ ಏನಾಗ್ತಾ ಇತ್ತು?
ಹಾ ಮಗ, ನಾನಿದನ್ನ ಯೋಚನೆನೇ ಮಾಡ್ಲಿಲ್ಲ.
ಅಮ್ಮ, ಆ ಮಕ್ಕಳು ನಿನ್ನ ರಕ್ತ, ನಾನೇ ಆಗೋ ನಿನಗೆ ಹಾಗೆ ಕೂಡ ಅವರಮ್ಮ. ಇದನ್ನೆಲ್ಲ ಯಾಕೆ ಮಾಡ್ತೀಯಮ್ಮ?
ನನ್ ಕ್ಷಮಿಸ್ಬಿಡು ದೇವ್ರೇ, ನನ್ ಮಗನ್ನ ಕಾಪಾಡು.
ನಾನ್ ತುಂಬಾ ಚೆನ್ನಾಗಿದ್ದೀನಮ್ಮ. ಆ ಡೊಂಗೆ ಬಾಬುನ ನಾಮದಿಂದ ಏನೂ ಆಗೋದಿಲ್ಲಮ್ಮ. ಅವರು ಬರುವಿಕೆಗಾಗಿ ಕಾಯ್ತಿರು. ನಮ್ಮ ಮನೆಗೆ ಬರೋ ಅತಿಥಿಗಳಿಗೆ ಸ್ವಾಗತ ಮಾಡಮ್ಮ.
ಅಮ್ಮ ಅಲೋಕ್ನ ಪ್ರೀತಿಯಿಂದ ತಪ್ಕೊಳ್ತಾರೆ. ಅದ್ದೂರಿಯಾಗಿ ಮೀರಾಳ ಸೀಮಂತ ಮಾಡ್ತಾರೆ.
ಅಮ್ಮ, ಇಲ್ಬಾ, ಇದನ್ನ ನೋಡು, ಪೇಪರಲ್ಲಿ ಏನಿದೆ ಅಂತ. ನಿಮ್ ಗುರು ಜೈಲಿಗೆ ಹೋಗ್ತಾ ಇದ್ದಾನೆ. ಒಂದು ಹೆಣ್ಣಿನ ಪತಿಯನ್ನ ಕರೆಸ್ತೀನಿ ಅಂತ ಹೇಳಿ ಅವನ ಎಲ್ಲ ಸಂಪತ್ತನ್ನ ಲೂಟಿ ಮಾಡಿದ್ದಾನೆ.
ಮೀರಾ, ಅಲೋಕ್, ನನ್ ಕ್ಷಮಿಸ್ಬಿಡಿ. ಯಾರಾದ್ರೂ ಕಣ್ ಹೆತ್ತು ನೋಡಿದ್ರು ಅವನ ಕಣ್ ಕಿತ್ ಹಾಕ್ಬಿಡ್ತೀನಿ. ಇವತ್ತಿಂದ ಮೀರಾಳ ಜವಾಬ್ದಾರಿ ನಂದು. ನಮ್ಮ ವಂಶೋಧಾರಕನ ಕೊಡ್ತಿದ್ದಾಳೆ. ಎಲ್ರೂ ಖುಷಿ ಖುಷಿಯಿಂದ ಜೀವಿಸ್ತಾರೆ.
Kappu T V.